ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ನಿಮಗೆ ತೋರಿಸ್ತಾ ಇರುವಂಥ ಜಾಗ ಕುಕ್ಕನಹಳ್ಳಿ. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, 1BHK flat, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ 1BHK flat. Friend, ಇದು G+3 ಹಂತದಲ್ಲಿ ನಿರ್ಮಾಣ ಆಗ್ತಿರುವಂತಹ ಫ್ಲ್ಯಾಟ್ ಆಗಿರುತ್ತೆ, 1BHK flat. Friend, ಇದು ABCDE ಅಂತ ಬರುತ್ತೆ. ಫ್ರೆಂಡ್, ಇದು 512 ಫ್ಲ್ಯಾಟ್ಗಳು ನಿರ್ಮಾಣ ಆಯ್ತವೆ. ಇಲ್ಲಿ ಟೋಟಲು 1100 ಮನೆಗಳು ನಿರ್ಮಾಣ ಆಯ್ತವೆ. ಈಗ ABCDF1ED ಅನ್ನೋದು. ಮತ್ತು block 1, block 2, block 2 10 ಜನ ಇನ್ನೊಂದು ಸೈಡ್ ಇದೆ ಫ್ರೆಂಡ್, ಇಲ್ಲಿ ಕುಕ್ನಹಳ್ಳಿಯಲ್ಲಿ. ನೋಡಿ, ಇಲ್ಲಿ ಟೋಟಲು 1100 ಮನೆಗಳು ಇಲ್ಲಿ ಫ್ಲ್ಯಾಟ್ ನಿರ್ಮಾಣ ಆಗ್ತವೆ. ಬಟ್ ನಾನು ನಿಮ್ಗೆ ತೋರಿಸ್ತಾ ಇರೋದು ಈಗ 512 ಮನೆಗಳು ನಿರ್ಮಾಣ ಆಗಿರುವಂತಹ 1BHK flat, ABCD ಬ್ಲಾಕ್ಗಳು ನಿಮಗೆ ತೋರಿಸ್ತಾ ಇದ್ದೀನಿ ಕುಕ್ನಳ್ಳಿ. ನೋಡಿ, ಇದು ಯಲಹಂಕ ಕ್ಷೇತ್ರದಲ್ಲಿ ಬರುವಂತಹ ಒಂದು ಕುಕ್ನಳ್ಳಿ, ಹೆಸರುಘಟ್ಟ ನಿಯರ್ ಬೈ. ಇದು ಪಕ್ಕದಲ್ಲಿ ತೋಟಗೆರೆನೂ ಬರುತ್ತೆ. ಇನ್ನು ಸ್ವಲ್ಪ ಮುಂದೆ ಹೋದರೆ ತೋಟಗೆರೆನೂ ಸಹ ಇದು ಬರುತ್ತೆ. ಕುಕ್ನಳ್ಳಿ ಬನ್ನಿ. ಕುಕ್ನಳ್ಳಿಯಲ್ಲಿ ಆಲ್ಮೋಸ್ಟ್ ಎಲ್ಲ ಫಿನಿಶಿಂಗ್ ಆಗಿ ಇರುವಂಥ ಜಾಗ ಕುಕ್ನಳ್ಳಿ. ನೋಡಿ, ಇದು ನೋಡಿ, ಫ್ಲ್ಯಾಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕಂಪ್ಲೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇರುವಂಥ ಒಂದು ಫ್ಲ್ಯಾಟು ಕುಕ್ಕನಹಳ್ಳಿ G+3 ಹಂತದಲ್ಲಿ ನಿರ್ಮಾಣ ಆಗ್ತಿರುವಂತಹ 1BHK flat, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ 1BHK flat ಆಗಿರುತ್ತೆ. ಫ್ರೆಂಡ್, ಇದು ನಿಮಗೆ ತೋರಿಸ್ತಿರೋ ಕುಕ್ನಳ್ಳಿ ಡಿ ಬ್ಲಾಕ್ ಆಗಿರ್ಬೋದು ಅಥವಾ ಈ ಕಡೆ ಎ ಬ್ಲಾಕ್ ಆಗಿರ್ಬೋದು, ಬಿ ಬ್ಲಾಕ್ ಆಗಿರ್ಬೋದು, ಡಿ ಬ್ಲಾಕು. ಫ್ರೆಂಡ್, ತುಂಬ ಚೆನ್ನಾಗಿರುವಂಥ ಒಂದು BHK flat, ಎಲ್ಲ ರೆಡಿಯಾಗಿ ಕಂಪ್ಲೀಟಾಗಿ ನಿಂತಿರೋ ಜಾಗ. ಇಲ್ಲಿ ಸಾಕಷ್ಟು ಜನ ಗೃಹ ಪ್ರವೇಶ ಮಾಡಿದ್ದಾರೆ. ಅಂದರೆ ಮನೆಗೆ ಬಂದಿಲ್ಲ, ಬಟ್ ಗೃಹ ಪ್ರವೇಶ ಮಾಡ್ಕೊಂಡು ಹೋಗಿದ್ರು ಕುಕ್ನಳ್ಳಿಯಲ್ಲಿ ಸಾಕಷ್ಟು. ಆ ಕಡೆ ನಾನು ಹೋದಾಗ ಆ ಬ್ಲಾಕ್ಗಳಲ್ಲೆಲ್ಲ ಗೃಹ ಪ್ರವೇಶ ಮಾಡಿದ್ದಾರೆ. ಇಲ್ಲೂ ಸಹ ಯಾರೋ ಒಬ್ಬೊಬ್ಬರು ಮಾಡ್ತಾಯಿದ್ದಾರೆ, ಅಂಥದ್ದೇನು ಇಲ್ಲ. ಫ್ರೆಂಡ್, ಇದು ಕುಕ್ನಳ್ಳಿ ನೋಡಿ, ಎಷ್ಟು ಫಿನಿಶ್ ಆಗಿ ನಂಬರ್ಗಳು, ಮನೆ ನಂಬರ್ ಆಗಿದೆ, ಪ್ರತಿಯೊಂದು ಇಲ್ಲಿ ರೆಡಿಯಾಗಿ ನಿಂತಿದೆ. ಫಲಾನುಭವಿಗಳು ಆ ಬ್ಯಾಂಕ್ ಲೋನ್ ಮಾಡಿಸ್ಕೊಂಡು ಆದಷ್ಟು. ನೋಡಿ, ಇಲ್ಲೊಂದು ಮನೆ ಗೃಹ ಪ್ರವೇಶ ಆಗಿದೆ ಮನೆ.
ಡಿ ಬ್ಲಾಕು ಫ್ರೆಂಡ್ ಇದು. ಅಂಗಡಿ ಮಳಿಗೆನೂ ಇರುತ್ತೆ ಫ್ರೆಂಡ್ ಇಲ್ಲಿ 1 BHK flat. Friend, ಈಗ ಸದ್ಯಕ್ಕೆ ಇದು ಏನು 1 BHK flat ಇಲ್ಲೇನೋ ಖಾಲಿ ಇದೆಯಾ ಅಂತ ಅಂದರೆ, ಇಲ್ಲಿ ಸಾಧಾರಣವಾಗಿ ಖಾಲಿ ತೋರಿಸ್ತಾ ಇದೆ. ಬಟ್ ಇವೆಲ್ಲ ಗ್ಯಾರಂಟಿ ಹೇಳೋಕ್ಕಾಗಲ್ಲ. ಬಟ್ ಇದು 1 BHK flat ಏನು 50% MLA ಕೋಟದಲ್ಲಿರುತ್ತೆ, 50% ಸಾರ್ವಜನಿಕ ಕೋಟದಲ್ಲಿರುತ್ತೆ. ನಿಮ್ಗೆ ಏನಾರ ಈ ಸ್ಥಳೀಯದಲ್ಲಿ ಬೇಕು ಅಂದರೆ ಸತ್ಯ ಆನ್ಲೈನಲ್ಲಿ ಏನು ಅಂತ ತೋರಿಸಲ್ಲ. ನಿಮ್ಮ MLA ಹತ್ರ, ಏನು ಯಲಹಂಕ ಕ್ಷೇತ್ರದ MLA ಕಾಂಟ್ಯಾಕ್ಟಲ್ಲಿ ಮುಖಾಂತರ ನೀವು ಆಫೀಸಲ್ಲಿ ಹೋಗಿ ವಿಚಾರಿಸ್ಬೇಕಾಗುತ್ತೆ 1 BHK flat ಕುಟ್ನಳ್ಳಿದು. ಯಾಕೆಂದರೆ 50% MLA ಹತ್ರ ಕೊಟ್ಟಿರ್ತಾರೆ. ಅಂದರೆ ಈಗ ಕುಟ್ನಳ್ಳಿಯಲ್ಲೇ 1100 ಮನೆಗಳು ಇಲ್ಲಿ ರೆಡಿ ಆಗಿದ್ದಾವೆ ಅಂದರೆ, 555 ಇಲ್ಲಿ MLA ಕಡೆ ಕೋಟದಲ್ಲಿರುತ್ತೆ. ಇನ್ನು 550 ಸರ್ಕಾರದ ಕಡೆ ಆನ್ಲೈನಲ್ಲಿ ನೇರವಾಗಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಫ್ರೆಂಡ್, ಎ ಬಿ, ಇದು ಬಿ ಬ್ಲಾಕು. ಈ ಥರ ನೋಡಿ, ಇದು ನಾವು ಬಂದಿರೋಂತಹ ಬ್ಲಾಕ್ಗಳು. ಇದು ಫುಲ್ಲು ರೆಡಿಯಾಗಿರುತ್ತೆ ಫ್ರೆಂಡ್. ಇಲ್ಲಿ ಬ್ಯಾಂಕ್ ಲೋನ್ ಪ್ರೊಸೆಸ್ಸಲ್ಲೂ ನಡೀತಾ ಇದೆ. ಕೆಲವರು ಬ್ಯಾಂಕ್ ಲೋನ್ ಮಾಡಿಸ್ಕೊಂಡು ಆ ಗೃಹ ಪ್ರವೇಶನೂ ಸಹ ಮಾಡ್ಕೊತಾ ಇದ್ದಾರೆ ಫ್ರೆಂಡು. ಇಲ್ಲಿ ನಿಜವೂ ಇದು ಒಂದು ಸುಂದರವಾದಂಥ ಜಾಗ. ಅಂದರೆ ಸ್ವಲ್ಪ ಸ್ವಲ್ಪ ಸಿಟಿಗೆ ಒಂಚೂರು ದೂರ ಆಗುತ್ತೆ. ಯಾಕೆಂದರೆ ಇಲ್ಲಿ ಹತ್ರ ಇಷ್ಟು ಇಲ್ಲ ಫ್ರೆಂಡು. ಒಟ್ಟಿನಲ್ಲಿ ನೋಡೋ ಜಾಗ ಚೆನ್ನಾಗಿದೆ ಫ್ರೆಂಡ್. ಗಾಳಿ, ಬೆಳಕು, ವಾತಾವರಣ ಪ್ರತಿಯೊಂದು ಇಲ್ಲಿ ಚೆನ್ನಾಗಿರುತ್ತೆ. ಸಿ ಬ್ಲಾಕು ಫ್ರೆಂಡ್. ಇದು ಮೇಂಟೆನೆನ್ಸು ಇದ್ದೇ ಇರುತ್ತೆ. 1 BHK ಫ್ಲಾಟ್ಗಳಲ್ಲಿ ಮೇಂಟೆನೆನ್ಸು ಇರುತ್ತೆ. 2 ಇಯರ್ಸು ಕಾಂಟ್ರಾಕ್ಟರು ಮೇಂಟೆನೆನ್ಸ್ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಕರೆಂಟ್ ಬಿಲ್ಲು ನೀವೇ ಕಟ್ಟಬೇಕಾಗುತ್ತೆ. ಔಟ್ಸೈಡ್ ಕರೆಂಟು, ಒಳಗಡೆ ಕರೆಂಟು ಪ್ರತಿಯೊಂದು ನೀವು ಕಟ್ಟಬೇಕಾಗುತ್ತೆ ಫ್ರೆಂಡ್. ಇದು 1 BHK flat 393, 300 ಒಳಗಡೆ ಸ್ಕ್ವೇರ್ ಫೀಟಲ್ಲಿ ಬರುವಂತಹ 1 BHK flat. ನಿಮಗೆ ಪ್ರತಿ ಸರಿಯೂ ನಿಮಗೆ ತಿಳಿಸ್ತಾ ಇರ್ತೀನಿ, ಏನು 1 BHK flat ರೇಟಿನ ದರ ಇದರಲ್ಲೂ ಸಹ ನಿಮಗೆ ತಿಳಿಸ್ತೀನಿ ನೋಡಿ. ಇದು ₹13,20,000 ಇಲ್ಲಿ ಒಂದು ಮನೆ, 1 BHK flat ಮನೆ ಆಗಿರುತ್ತೆ. ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಬಟ್ ಸರ್ಕಾರದಿಂದ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಸಬ್ಸಿಡಿ ಸಿಗುತ್ತೆ. SC, ST ಅವರಿಗೆ 3.5 ಲಕ್ಷ ರೂಪಾಯಿ ಸಬ್ಸಿಡಿ, ಜನರಲ್ ಕ್ಯಾಟಗರಿಗೆ 2,70,000 ರೂಪಾಯಿ ಸಬ್ಸಿಡಿ. ಈ ಸಬ್ಸಿಡಿ ಹೊರತುಪಡಿಸಿ ಜನರಲ್ ಕ್ಯಾಟಗರಿಯವರು 10.5 ಲಕ್ಷ ರೂಪಾಯಿ ಕಟ್ಟಬೇಕಾಗುತ್ತೆ. ಅದೇ ಥರ SC, ST ಅವರು 9,70,000 ಕಟ್ಟಬೇಕಾಗುತ್ತೆ. ಫ್ರೆಂಡು, ಜನರಲ್ ಕ್ಯಾಟಗರಿಯವರು 10.5 ಲಕ್ಷ, SC, ST 9,70,000 ರೂಪಾಯಿ 1 BHK flat ಈಗ ಹೊಸ ದರ ಆಗಿರುತ್ತೆ ಫ್ರೆಂಡ್. ಇತ್ತೀಚೆಗೆ ಕೋಗಿಲು ಲೇಔಟ್ನವ್ರಿಗೆ 1BHK flat ಕೊಡೋಕ್ಕೆ ಮಾಡಿತ್ತು.
ಎಷ್ಟನೇ ರೂಮ್ ಸರ್? ಎಷ್ಟು ನಿಮ್ಗೆ ಅಲರ್ಟ್ ಆಗಿರುತ್ತಾ?
ಇಲ್ಲಿ 1BHK flat ಕೊಡೋಕ್ಕೆ ತೀರ್ಮಾನ ಮಾಡಿತ್ತು.
ಅಲರ್ಟ್ ಆಗಿರೋದು ನಮಗೆ.
ನೋಡಿ, ಈಗ ಬೈಯಪ್ಪನಹಳ್ಳಿಯಲ್ಲಿ ಒಂದು 167 ಜನಕ್ಕೆ ನಾವು ಕೊಡ್ತೀವಿ ಅಂತ ತಿಳಿಸ್ತಿತ್ತು ಸರ್ಕಾರ. ಸದ್ಯಕ್ಕೆ ಈಗ ಅದು ಇಲ್ಲಿ ಏನು ಹೊಸ ರಾಜೀವ್ ಗಾಂಧಿ ವಸತಿ ನಿಗಮದ ಫಲಾನುಭವಿಗಳು ಸಾಕಷ್ಟು ಜನ ಗಲಾಟೆ ಮಾಡಿ ನಮ್ಗೆ ಕೊಡಿ ಮೊದಲು ಅಂತಲೂ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ 1BHK flat. ಯಾಕೆಂದರೆ ಹೌದು, 5-6 ವರ್ಷ ಆದರೂ ಸಹ ಈಗ 1BHK ಫ್ಲ್ಯಾಟ್ಗಳು ರಾಜೀವ್ ಗಾಂಧಿ ವಸತಿ ನಿಗಮ ಜನಗಳಿಗೆ ಕೊಟ್ಟಿಲ್ಲ. ಸುಮಾರು ಫ್ಲ್ಯಾಟ್ಗಳು ಇದು ಅರ್ಧ ಬರ್ಧ ಕೆಲಸ ನಿಲ್ಲಿಸಿದ್ದಾರೆ. ಈಗ ಏಕಾಏಕಿ ಅವ್ರಿಗೆ ಕೊಟ್ಟರೆ, ಇಲ್ಲಿ ಮೊದಲು ನಮ್ಗೆ ಕೊಡಿ, ನಂತರ ಅವ್ರಿಗೆ ಕೊಡಿ ಅಂತಲೂ ಸಹ ತಿಳಿಸ್ತಾರೆ. ಫ್ರೆಂಡ್, ಇಲ್ಲಿ ನೋಡಿ, ಕುಕ್ನಹಳ್ಳಿಯಲ್ಲಿ ಸುಮಾರು ಗೃಹ ಪ್ರವೇಶಗಳೆಲ್ಲ ಆಗಿದ್ದಾವೆ. 1BHK ಫ್ಲ್ಯಾಟ್ದು ಗೃಹ ಪ್ರವೇಶಗಳು ಮಾಡಿದ್ದಾರೆ. ಬಟ್ ಇಲ್ಲಿ ಯಾವುದೇ ಕಾರಣಕ್ಕೂ ವಾಸವಾಗಿಲ್ಲ. ಏನು ಅನ್ನೋದು ಇಲ್ಲಿ ವಾಸವಾಗಿಲ್ಲ. ಇನ್ನೊಂದು ಸ್ವಲ್ಪ ಕರೆಂಟ್ದೇನೋ ಹೆಚ್ಚು ಕಮ್ಮಿ ಇರಬೇಕಾಗುತ್ತೆ. ಫ್ರೆಂಡ್, ಇಲ್ಲಿ ಸದ್ಯಕ್ಕೆ ನಿಮಗೆ ತಿಳಿಸೋದಿಷ್ಟೇ. ಕುಟ್ನಹಳ್ಳಿಯಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ, ಗೃಹ ಪ್ರವೇಶ ಮಾಡ್ಕೊಂಡಿದ್ದಾರೆ. ಇನ್ನು ಬ್ಯಾಂಕ್ ಲೋನ್ ಪ್ರೊಸೆಸ್ ಸ್ವಲ್ಪ ಜನ, ಸುಮಾರು ಜನ ಬ್ಯಾಂಕ್ ಲೋನ್ ಮಾಡಿಸ್ಕೋಬೇಕು ಅಂತ ಇದ್ದಾರೆ. ಸದ್ಯಕ್ಕೆ ಈಗ ಅವ್ರಿಗೆ ಇಲ್ಲಿ ವಾಸವಾಗಿಲ್ಲ. ಫ್ರೆಂಡ್, ಇದು ಬೆಂಗಳೂರಿನಲ್ಲಿ ಕಟ್ತಿರುವಂಥ ಒಂದು ಬಡವರಿಗೋಸ್ಕರ ಕಟ್ತಿರುವಂಥ ಫ್ಲ್ಯಾಟ್ಗಳು ಅದು. ಕೇವಲ ಬೆಂಗಳೂರು ನಿವಾಸಿಗಳಿಗೆ. ಇಲ್ಲಿ ಯಾವುದೇ ಕಾರಣಕ್ಕೂ ಹೊರಗಡೆ ಆಗಲಿ, ಏನು ತುಮಕೂರು, ಶಿವಮೊಗ್ಗ ಈ ಥರ ಎಲ್ಲ ಇಲ್ಲಿ ಮಾನದಂಡ ಅಂತ ಇರುತ್ತೆ ಒಂದು, ಇಷ್ಟೇ ಇರುತ್ತೆ. ಬೆಂಗಳೂರು ನಿವಾಸಿ ಆಗಿರಬೇಕು, 5 ವರ್ಷ ಮೇಲ್ಪಟ್ಟಾಗಿರಬೇಕು, ಈ ಥರ ಪ್ರತಿಯೊಂದು ಡೀಟೇಲ್ಸು ಬೆಂಗಳೂರು ಅಡ್ರೆಸ್ಸಲ್ಲೇ ಇರಬೇಕು. ಹಾಗಾಗಿ ಇದು ಬೆಂಗಳೂರು ನಿವಾಸಿಗಳಿಗೆ ಇದು ಅನ್ವಯಿಸುತ್ತೆ. 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHK flat.